ನಮಸ್ಕಾರ ಸ್ನೇಹಿತರೆ, ನಾನು ಶ್ರೀನಿವಾಸ್. ನೀವು ಕೇಳುತ್ತಿದ್ದೀರಿ ಒಂದು ಭಯಾನಕ ಕಥೆ, ಅದು ನನ್ನ ಮಾತಿನಲ್ಲಿ. ಇಂದು ನಾನು ನಿಮಗಾಗಿ ತುಂಬಾ ಭಯ ಹುಟ್ಟಿಸುವ ಡರಾವನಿ ಕಥೆಯನ್ನು ತಂದಿದ್ದೇನೆ. ಈ ಕಥೆ ರಾತ್ರಿಯ ಮೌನ, ಸನ್ನಾಟ, ಒಂಟಿದಾರಿ ಮತ್ತು ಶ್ಮಶಾನದ ಭಯಾನಕ ನೆರಳು ಬಗ್ಗೆ. ಕಥೆಯ ಅನುಭವವನ್ನು ಹೇಳುತ್ತಿರುವವರು ಹರಭಜನ್ ಸಿಂಗ್ ಮತ್ತು ಆ ರಾತ್ರಿ ಅವರು ಎಂದಿಗೂ ಮರೆಯಲಾರರು. ಆ ರಾತ್ರಿ ಅವರ ಎತ್ತಿನ ಗಾಡಿ ಹಾದು ಹೋಗುತ್ತಿದ್ದಾಗ ಕೇಳಿದ ಆ ವಿಚಿತ್ರ ನಗು ಮತ್ತು ಭಯಾನಕ ನೆರಳು ಅವರ ಆತ್ಮವನ್ನೇ ನಡುಗಿಸಿತು. ಇದು ಅವರ ನಿಜವಾದ ಭಯಾನಕ ಅನುಭವದ ಕಥೆ. ಇಂದಿಗೂ ಅದನ್ನು ನೆನೆಸಿದರೆ ಅವರಿಗೆ ನಡುಕ ಉಂಟಾಗುತ್ತದೆ. ಆದರೆ ಕಥೆ ಆರಂಭಿಸುವ ಮೊದಲು ಒಂದು ಚಿಕ್ಕ ವಿನಂತಿ. ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋಗೆ ಲೈಕ್ ಮಾಡಿ. ಹಾಗಾದರೆ ಸ್ನೇಹಿತರೆ, ಸಮಯ ವ್ಯರ್ಥ ಮಾಡದೆ ಕಥೆ ಆರಂಭಿಸೋಣ. ನನ್ನ ಹೆಸರು ಹರಭಜನ್ ಸಿಂಗ್. ನಾನು ಉತ್ತರ ಪ್ರದೇಶದ ಭೀತರ್ಪುರ ಎಂಬ ಊರಿನ ಸಾಮಾನ್ಯ ರೈತ. ದಿನಪೂರ್ತಿ ಹೊಲದಲ್ಲಿ ನೇಗಿಲು ಹಲು ಹಾಕುವುದು, ಎತ್ತುಗಳ ಜೊತೆ ಕೆಲಸ ಮಾಡುವುದು, ಮನೆ ಕೆಲಸಗಳಲ್ಲಿ ತೊಡಗುವುದು, ಇದೇ ನನ್ನ ದಿನಚರಿ. ಆ ದಿನವೂ ದಿನಪೂರ್ತಿ ಕೆಲಸ ಮಾಡಿದ ಮೇಲೆ ನಾನು ಮನೆಗೆ ಹಿಂದಿರುಗುತ್ತಿದ್ದೆ. ಸಮಯ ಸುಮಾರು ರಾತ್ರಿ ಹತ್ತುವರೆ. ಎಲ್ಲೆಡೆ ಗಾಢ ಕತ್ತಲೆ ಆವರಿಸಿಕೊಂಡಿತ್ತು. ನನ್ನ ಎತ್ತಿನ ಗಾಡಿಯಲ್ಲಿ ಒಂದು ಹಳೆಯ ಮರದ ಚೀಲ ಮತ್ತು ಕೆಲವು ಮನೆ ಸಾಮಾನುಗಳು ಇದ್ದವು. ಎರಡು ಎತ್ತುಗಳು ನಿಧಾನವಾಗಿ ದಾರಿಯಲ್ಲಿ ಸಾಗುತ್ತಿದ್ದವು. ಗ್ರಾಮದವರು ಯಾವಾಗಲೂ ಹೇಳುತ್ತಿದ್ದರು, ಹರಭಜನ್, ರಾತ್ರಿ ಶ್ಮಶಾನದ ದಾರಿ ಹಿಡಿಯಬೇಡ, ಅಲ್ಲಿ ಅಸಹಜ ಘಟನೆಗಳು ನಡೆಯುತ್ತವೆ. ಕೆಲವರು ಹೋದ ಮೇಲೆ ಹಿಂದಿರುಗಲೇ ಇಲ್ಲ. ನಾನು ನಕ್ಕು ಹೇಳಿದ್ದೆ, ಅವು ಹಳೆಯ ಮಾತುಗಳು, ನಂಬಿಕೆಗಳಷ್ಟೇ. ಸ್ವಲ್ಪ ಭಯವಾದರೂ ಏನು, ಕೆಲಸ ಮಾಡಲೇಬೇಕು. ನನ್ನ ಮಾತಿನಲ್ಲಿ ಧೈರ್ಯ ಇತ್ತು, ಆದರೆ ಮನಸ್ಸಿನೊಳಗಿನ ಹೃದಯ ಬಡಿತ ಹೆಚ್ಚಾಗುತ್ತಿತ್ತು. ಶ್ಮಶಾನದ ದಾರಿ ಹಿಡಿದಾಗ ಹಾದಿಯು ಇನ್ನಷ್ಟು ಒಂಟಿಯಾಗಿ ಮೌನವಾಗಿ ಮಾರ್ಪಟ್ಟಿತು. ಎಲ್ಲೆಡೆ ದಟ್ಟ ಮರಗಳು, ಹುಲ್ಲಿನ ಗುಡ್ಡಗಳು ಮತ್ತು ಮಧ್ಯೆ ಮಧ್ಯೆ ಹೊಗೆಯಂತೆ ಕಾಣುತ್ತಿದ್ದ ಮಂಜು. ಗಾಳಿಯಲ್ಲಿ ಒಂದು ವಿಚಿತ್ರ ಶಬ್ದ, ಸರಸರ ಕೇಳಿಸತೊಡಗಿತು. ಎತ್ತುಗಳು ಹೆದರಿತಲೆ ಅಲುಗಾಡಿಸತೊಡಗಿದವು. ನಾನು ಕ್ಷಣಕಾಲ ನಿಂತೆ. ನನ್ನ ಮುಂದೆ ಉದ್ದವಾದ, ಸಣ್ಣ, ಕಷ್ಟಕರ ದಾರಿ, ಅದು ನೇರವಾಗಿ ಶ್ಮಶಾನಕ್ಕೆ ಹೋಗುತ್ತಿತ್ತು. ದಾರಿಯ ಎರಡೂ ಬದಿಯ ಹುಲ್ಲಿನ ಗುಡ್ಡಗಳೊಳಗಿಂದ ಯಾರಾದರೂ ನನ್ನತ್ತ ನೋಡುವಂತಿತ್ತು. ಗ್ರಾಮದವರು ಸರಿ ಹೇಳಿದರು ಎಂದು ಮನದಲ್ಲಿ ಯೋಚಿಸುತ್ತಾ ನಾನು ಎತ್ತುಗಳ ಲಗಾಮು ಕಟ್ಟಿ ಹಿಡಿದು ನಿಧಾನವಾಗಿ ಮುಂದುವರಿದೆ. ಗಾಡಿಯ ಮರದ ಚಕ್ರಗಳು ಚಕ್ ಚಕ್ ಶಬ್ದ ಮಾಡುತ್ತಾ ಸಾಗುತ್ತಿದ್ದವು. ಮಧ್ಯದ ಹಾದಿಗೆ ಬಂದಾಗ ಗಾಳಿಯಲ್ಲಿ ಅಸಹಜ ಚಳಿ ಅನುಭವವಾಯಿತು. ಎತ್ತುಗಳು ನಿಂತು ನಡುಗತೊಡಗಿದವು. ನಾನು ಅವರನ್ನು ಗದರಿಸಿದೆ, ಆದರೆ ಅವರು ಮುಂದೆ ಹೋಗಲು ನಿರಾಕರಿಸಿದರು. ಅಷ್ಟರಲ್ಲಿ ನನಗೆ ಅನಿಸಿತು, ಯಾರೋ ನಮ್ಮ ಹತ್ತಿರ ನಿಂತಿದ್ದಾರೆ. ನನ್ನ ಕಣ್ಣೆದುರು ಒಂದು ಸಣ್ಣ ನೆರಳು ಚಲಿಸಿತು. ನಾನು ಹಿಂದುಗಡೆಗೆ ನೋಡಿದೆ, ಆದರೆ ಅಲ್ಲಿ ಯಾರೂ ಇರಲಿಲ್ಲ.
ಇದು ಏನಪ್ಪಾ ನಡೆಯುತ್ತಿದೆ ಎಂದು ನಿಧಾನವಾಗಿ ನಾನು ಹೇಳಿದೆ. ನನ್ನ ಧ್ವನಿ ಭಯದಿಂದ ನಡುಗುತ್ತಿತ್ತು. ಹಠಾತ್ತನೆ ದೂರದಿಂದ ಹಾಸ್ಯದ ಶಬ್ದ ಕೇಳಿಸಿತು. ಅದು ಎಷ್ಟು ವಿಚಿತ್ರವಾಗಿತ್ತು ಎಂದರೆ ನನ್ನ ಮೈ ರೋಮಾಂಚನಗೊಂಡಿತು. ಎತ್ತುಗಳು ಬಾಯನ್ನು ತೆರೆಯುತ್ತಾ ಗೊಣಗಲಾರಂಭಿಸಿದವು, ಬಡಬಡಲಾರಂಭಿಸಿತು. ನನ್ನ ಉಸಿರಾಟ ವೇಗವಾಯಿತು. ಇದು ಗಾಳಿಯ ಶಬ್ದವಿರಬಹುದು ಎಂದು ನಾನು ನನ್ನನ್ನು ಶಾಂತಗೊಳಿಸಲು ಪ್ರಯತ್ನಿಸಿದೆ. ದಾರಿಯಲ್ಲೊಂದು ಹಳೆಯ ಅರಳಿ ಮರ ಇತ್ತು. ಅದರ ಹತ್ತಿರ ಹೋದಾಗ ಯಾರೋ ನನ್ನನ್ನು ನಿಧಾನವಾಗಿ ಸ್ಪರ್ಶಿಸಿದಂತೆ ಅನಿಸಿತು. ನಾನು ತಕ್ಷಣ ಹಿಂದಿರುಗಿದೆ. ಆದರೆ ಅಲ್ಲಿ ಯಾರೂ ಇರಲಿಲ್ಲ. ಎತ್ತುಗಳು ಈಗ ಓಡಿಹೋಗುವ ಸ್ಥಿತಿಯಲ್ಲಿ ಇದ್ದವು. ನಾನು ಅವರನ್ನು ಶಾಂತಗೊಳಿಸಿ ನಿಧಾನವಾಗಿ ಮುಂದುವರಿದೆ. ಮಣ್ಣಿನ ದಾರಿಯಲ್ಲಿ ಪಾದದ ಸವರುವ ಸವರಾಟದ ಶಬ್ದಗಳು ಕೇಳಿಸತೊಡಗಿದವು. ನನ್ನ ಹೃದಯ ಬಡಿತ ವೇಗವಾಯಿತು. ಶ್ಮಶಾನದ ಹತ್ತಿರ ಬಂದಾಗ ಸುತ್ತಮುತ್ತ ಸಂಪೂರ್ಣ ಕತ್ತಲೆ ಮತ್ತು ತಂಪು ಆವರಿಸಿಕೊಂಡಿತ್ತು. ಹಠಾತ್ತನೆ ನನ್ನ ಮುಂದೆ ಒಂದು ಧೂಳಿನ ನೆರಳು ನಿಧಾನವಾಗಿ ಪ್ರತ್ಯಕ್ಷವಾಯಿತು. ಮೊದಲ ಬಾರಿಗೆ ನನ್ನ ಉಸಿರು ನಿಂತಂತಾಯಿತು. ಅದು ಮನುಷ್ಯನಂತಿರಲಿಲ್ಲ. ಅದರ ಕೆಂಪು ಕಣ್ಣುಗಳು ನನ್ನತ್ತ ನೆಟ್ಟಗೆ ನೋಡುತ್ತಿದ್ದವು, ನನ್ನ ಆತ್ಮವನ್ನೇ ತೂರಿ ನೋಡುತ್ತಿದ್ದಂತೆ. ಎತ್ತುಗಳು ಹೆದರಿ ನಡುಗತೊಡಗಿದವು. ನಾನು ಅವರಿಗೆ, ಏನೂ ಇಲ್ಲ ಮಗ, ಎಲ್ಲ ಚೆನ್ನಾಗಿದೆ ಎಂದು ತಲೆ ಸವರಿದೆ. ಆದರೆ ನನ್ನ ಧ್ವನಿಯೂ ನಡುಗುತ್ತಿತ್ತು. ನೆರಳು ಸ್ವಲ್ಪ ದೂರ ನಿಂತಿತ್ತು, ಆದರೆ ಅದರ ಹಾಜರಾತಿ ತುಂಬಾ ಸ್ಪಷ್ಟವಾಗಿತ್ತು. ಗಾಳಿಯಲ್ಲಿ ಪಿಸುಗುಟ್ಟುವ ಫುಸುಫುಸು ಶಬ್ದಗಳು ಹೆಸರನ್ನು ಕರೆಯುವಂತೆ ಕೇಳಿಸತೊಡಗಿದವು. ಆದರೆ ಗಮನಿಸಿದಾಗ ಕೇವಲ ಗಾಳಿಯ ಶಬ್ದವಷ್ಟೇ. ಎತ್ತುಗಳು ಹೆದರಿ ಹೋಗಿ ಇತ್ತಲೂ ಅತ್ತಲೂ ಓಡಲು ಪ್ರಯತ್ನಿಸಿದವು. ನಾನು ಅವರನ್ನು ಮತ್ತೆ ನಿಯಂತ್ರಣಕ್ಕೆ ತಂದು ನಿಧಾನವಾಗಿ ಮುಂದುವರಿದೆ. ಆ ನೆರಳು ಕೂಡ ನಮ್ಮ ಜೊತೆ ಬರುತ್ತಿತ್ತು. ಹಿಂದುಗಡೆಗೆ ನೋಡಿದಾಗ ಅದರ ಕೆಂಪು ಕಣ್ಣುಗಳು ನನ್ನತ್ತ ನೆಟ್ಟಗೆ ನೋಡುತ್ತಿದ್ದವು. ಅದರ ನಗು ಕೆಲವೊಮ್ಮೆ ಗಾಳಿಯಲ್ಲಿ ಕೇಳಿಸುತ್ತಿತ್ತು. ಆದರೆ ತಿರುಗಿ ನೋಡಿದಾಗ ಯಾರೂ ಇರಲಿಲ್ಲ. ದಾರಿ ಒಣಗಿದ ಕಾದ ಮಣ್ಣಿನಿಂದ ತುಂಬಿತ್ತು. ಚಕ್ರಗಳು ಕಟ್ಕಟ್ ಶಬ್ದ ಮಾಡುತ್ತಿದ್ದವು. ಆ ನೆರಳು ನಮ್ಮ ಹಿಂದೆ ನಡೆದುಕೊಂಡೇ ಬರುತ್ತಿತ್ತು. ನಾನು ಒಂದು ಕ್ಷಣ ಯೋಚಿಸಿದೆ, ಈಗ ಹಿಂತಿರುಗಿ ಊರಿಗೆ ಹೋದರೆ ಒಳಿತು. ಆದರೆ ಮನೆಗೆ ಹೋಗುವ ಆಸೆ ನನ್ನನ್ನು ಮುಂದುವರಿಯಲು ಒತ್ತಾಯಿಸಿತು. ಶ್ಮಶಾನದ ಮುಖ್ಯ ಬಾಗಿಲಿಗೆ ಹತ್ತಿರ ಬಂದಾಗ ಗಾಳಿ ಇನ್ನಷ್ಟು ತಂಪಾಗಿತ್ತು ಮತ್ತು ಭಾರವಾಗಿತ್ತು. ಎಲ್ಲೆಡೆ ಕತ್ತಲೆ, ಕುಸಿದ ಕಟ್ಟಡಗಳು, ಒಡೆದ ಚಿರಕಿದ ಗೋಡೆಗಳು ಮತ್ತು ಚದುರಿದ ಕಲ್ಲುಗಳು ಎಲ್ಲವೂ ಸುತ್ತಮುತ್ತ ಮೌನ ಮತ್ತು ಭಯದಿಂದ ತುಂಬಿಕೊಂಡಿದ್ದವು. ಆ ನೆರಳು ಈಗ ನನ್ನ ತುಂಬಾ ಹತ್ತಿರ ಬಂದಿತ್ತು. ನನ್ನ ಕಾಲಿನ ಕೆಳಗಿನ ಮಣ್ಣೆ ಹೆಪ್ಪುಗಟ್ಟಿದಂತೆ ಚಳಿಯಾಗಿ ಬದಲಾದಂತಿತ್ತು. ಯಾರೋ ನನ್ನ ಹೆಜ್ಜೆಗಳನ್ನು ತಡೆಯಲು ಯತ್ನಿಸುತ್ತಿರುವಂತೆ ಅನಿಸಿತು. ನಾನು ಎತ್ತುಗಳನ್ನು ಹಿಡಿದು ನಿಧಾನವಾಗಿ ಮುಂದೆ ಸಾಗಲು ಪ್ರಯತ್ನಿಸುತ್ತಿದ್ದೆ. ಅಷ್ಟರಲ್ಲಿ ಯಾರೋ ನನ್ನ ಭುಜದ ಮೇಲೆ ಕೈ ಇಟ್ಟಂತೆ ಭಾಸವಾಯಿತು. ನಾನು ತಕ್ಷಣ ಹಿಂದಿರುಗಿ ನೋಡಿದೆ. ಆದರೆ ಅಲ್ಲಿ ಯಾರೂ ಇರಲಿಲ್ಲ.
ಆ ನೆರಳು ಈಗ ಇನ್ನೂ ಹತ್ತಿರ ಬಂದಿತ್ತು. ಅದರ ಕೆಂಪು ಕಣ್ಣುಗಳ ತೀಕ್ಷ್ಣ, ಕಟು ಪ್ರಕಾಶ ನನ್ನ ಹೃದಯದ ಬಡಿತವನ್ನು ಮತ್ತಷ್ಟು ವೇಗಗೊಳಿಸುತ್ತಿತ್ತು. ದಾರಿಯ ಮಧ್ಯದಲ್ಲಿ ವರ್ಷಗಳಿಂದ ಒಣಗಿ ಹೋಗಿದ್ದ ಹಳೆಯ ಬಾವಿಯಿತ್ತು. ನಾನು ಅದರ ಹತ್ತಿರ ಹೋದಾಗ ಬಾವಿಯ ಒಳಗಿನಿಂದ ಯಾವುದೋ ಕಣ್ಣುಗಳು ಮಿನುಗುತ್ತಿರುವಂತೆ ಕಂಡಿತು. ನನ್ನ ಮನದಲ್ಲಿ ಭಯ ಹೆಚ್ಚಾಗತೊಡಗಿತು. ಎತ್ತುಗಳು ಈಗ ಸಂಪೂರ್ಣವಾಗಿ ಹೆದರಿ ನಡುಗುತ್ತಿದ್ದವು. ನಾನು ಅವರಿಗೆ ಗದರಿಸಿದೆ, ಆದರೆ ಅವರು ನಿಲ್ಲುವುದೇ ಇಲ್ಲ. ನಾನು ಲಗಾಮು ಕಟ್ಟಿ ಹಿಡಿದು ನನ್ನ ಮನಸ್ಸನ್ನು ಶಾಂತಗೊಳಿಸಲು ಪ್ರಯತ್ನಿಸಿದೆ. ಹರಭಜನ್, ಈ ಭಯ ನಿನ್ನ ಕಲ್ಪನೆ ಮಾತ್ರ ಎಂದು ನಾನು ನನ್ನ ಮನದಲ್ಲಿ ಹೇಳಿಕೊಂಡೆ. ಆದರೆ ಆ ನೆರಳು ನಿಧಾನವಾಗಿ ನಮ್ಮ ಎತ್ತಿನಗಾಡಿಯ ಸುತ್ತಲೂ ಸುತ್ತಾಡತೊಡಗಿತು. ಕೆಲವೊಮ್ಮೆ ಅದರ ಆಕೃತಿ ಮರದ ಕೊಂಬೆಗಳ ನಡುವೆ ಕರಗುತ್ತಿತ್ತು, ಕಮಲಿಸುತ್ತಿತ್ತು, ಮತ್ತೆ ಕೆಲವೊಮ್ಮೆ ಮಣ್ಣಿನ ಮೇಲೆ ವಿಚಿತ್ರ ಆಕಾರಗಳಲ್ಲಿ ಕಾಣಿಸುತ್ತಿತ್ತು. ನನ್ನ ಕಣ್ಣುಗಳ ಮುಂದೆ ಇದು ಎಲ್ಲವೂ ನಿಜವಾಗಿಯೇ ನಡೆಯುತ್ತಿರುವಂತೆ ಕಾಣುತ್ತಿತ್ತು. ನಾನು ನನ್ನನ್ನು ನಂಬಿಸಲು ಸಾಧ್ಯವಾಗಲಿಲ್ಲ. ಹಠಾತ್ತನೆ ಗಾಳಿ ತೀವ್ರವಾಗಿ ಬೀಸತೊಡಗಿತು. ಎತ್ತುಗಳು ಭಯದಿಂದ ಜೋರಾಗಿ ಗೊಣಗುತ್ತಿದ್ದವು, ಬಡಬಡಿಸುತ್ತಿದ್ದವು. ನಾನು ಅವರ ಕಿವಿ ಹಿಡಿದು ಶಾಂತಗೊಳಿಸಲು ಪ್ರಯತ್ನಿಸಿದೆ. ಅಷ್ಟರಲ್ಲಿ ದೂರದಿಂದ ಯಾರಾದರೂ ನಿಧಾನವಾಗಿ ಪಿಸುಗುಟ್ಟುತ್ತಿರುವ, ಫುಸುಫುಸು ಮಾಡುತ್ತಿರುವ ಶಬ್ದ ಕೇಳಿಸಿತು. ಇಲ್ಲಿ ನಿಲ್ಲಬೇಡ, ಮುಂದೆ ಹೋಗಬೇಡ. ನಾನು ನಿಂತು ಸುತ್ತಮುತ್ತ ನೋಡಿದೆ, ಆದರೆ ಯಾರೂ ಇರಲಿಲ್ಲ. ನನ್ನ ಮನದಲ್ಲಿ ಈಗ ಭಯ ಮತ್ತು ಕುತೂಹಲ ಎರಡೂ ಉಕ್ಕಿ ಬರುತ್ತಿತ್ತು. ಆ ನೆರಳು ನಿಧಾನವಾಗಿ ನನ್ನ ಮುಂದೆ ಬಂದು ನಿಂತಿತು. ಅದರ ಕೆಂಪು ಕಣ್ಣುಗಳ ಹೊಳಪು ಈಗ ಇನ್ನಷ್ಟು ತೀಕ್ಷ್ಣವಾಗಿತ್ತು. ನಾನು ನಿಜವಾದ ಭಯವನ್ನು ಅನುಭವಿಸುತ್ತಿದ್ದೆ. ನಾನು ಎತ್ತುಗಳಿಗೆ ಸ್ವಲ್ಪ ಜಾಗ ನೀಡಿ ಮುಂದೆ ಸಾಗಲು ಪ್ರಯತ್ನಿಸಿದೆ. ಅಷ್ಟರಲ್ಲಿ ನನಗೆ ಅನಿಸಿತು, ಯಾರೋ ನಮ್ಮ ಎತ್ತಿನಗಾಡಿಯ ಮೇಲೇರಿದ್ದಾರೆ. ನಾನು ತಕ್ಷಣ ಹಿಂದಿರುಗಿ ನೋಡಿದೆ, ಆದರೆ ಅಲ್ಲಿ ಯಾರೂ ಇರಲಿಲ್ಲ. ದಾರಿಯ ಎರಡೂ ಬದಿಯ ಹುಲ್ಲು ಮತ್ತು ಪೊದೆಗಳು, ಜುಳ್ಳೆಗಳು ನಿಧಾನವಾಗಿ ಅಲುಗಾಡುತ್ತಿದ್ದವು. ಯಾರೋ ನಮ್ಮತ್ತ ನೋಡುತ್ತಿರುವಂತಿತ್ತು. ಎತ್ತುಗಳು ಈಗ ಸಂಪೂರ್ಣವಾಗಿ ಹುಚ್ಚು ಹಿಡಿದಂತಾಗಿದ್ದವು, ಪಾಗಲಾದಂತಾಗಿದ್ದವು. ನಾನು ಅವರನ್ನು ಮತ್ತೆ ಮತ್ತೆ ಶಾಂತಗೊಳಿಸಲು ಯತ್ನಿಸುತ್ತಿದ್ದೆ, ಆದರೆ ಅವರು ಕೇವಲ ನಡುಗುತ್ತಲೇ ನಿಂತಿದ್ದರು. ಆ ನೆರಳು ಈಗ ನನ್ನ ಕಣ್ಣೆದುರು ಇನ್ನೂ ದೊಡ್ಡದಾಗಿ ಕಾಣಿಸತೊಡಗಿತು. ಅದರ ಉದ್ದ ಅಸಹಜವಾಗಿತ್ತು ಮತ್ತು ಅದರ ನೆರಳು ನಿರಂತರವಾಗಿ ಆಕಾರ ಬದಲಿಸುತ್ತಿತ್ತು. ನಾನು ಎತ್ತುಗಳನ್ನು ಮುಂದೆ ನಡೆಸುತ್ತಿದ್ದಂತೆಯೇ ಆ ನೆರಳು ಹಠಾತ್ತನೆ ಎತ್ತುಗಳತ್ತ ದಾಳಿ ಮಾಡುವಂತಿತ್ತು. ನಾನು ಭಯದಿಂದ ಕೂಗಿದೆ, ನಿಲ್ಲು, ನಿಲ್ಲು. ಎತ್ತುಗಳು ಕ್ಷಣಕಾಲ ನಿಂತವು, ಆದರೆ ನಾನು ನನ್ನನ್ನು ನಿಯಂತ್ರಿಸಿಕೊಳ್ಳಲು, ತಾಳಿಕೊಳ್ಳಲು ಸಾಧ್ಯವಾಗಲಿಲ್ಲ. ನನ್ನ ಉಸಿರಾಟ ವೇಗವಾಗುತ್ತಿತ್ತು. ದಾರಿಯ ಮಧ್ಯದಲ್ಲಿ ಒಂದು ಮುರಿದ ಮರ ಬಿದ್ದಿತ್ತು. ಅದನ್ನು ದಾಟುತ್ತಾ ನಾನು ಆ ನೆರಳಿನ ಪ್ರತಿ ಚಲನವಲನವನ್ನು ಗಮನಿಸುತ್ತಿದ್ದೆ. ಅದರ ಕೆಂಪು ಕಣ್ಣುಗಳು ನನ್ನ ಆತ್ಮವನ್ನೇ ತೂರಿ ನೋಡುವಂತಿತ್ತು. ಯಾವಾಗಲೂ ಅನಿಸುತ್ತಿತ್ತು, ಅದರ ಕೈ ನನ್ನ ಭುಜದ ಮೇಲೆ ಬೀಳುವಂತಿದೆ. ನಾನು ಭಯದಿಂದ ನಡುಗುತ್ತಿದ್ದೆ, ಆದರೆ ನನ್ನ ಧೈರ್ಯವನ್ನು ಒಟ್ಟುಗೂಡಿಸಿ ಮುಂದೆ ಸಾಗಿದ್ದೆ. ಎತ್ತಿನ ಗಾಡಿ ಶ್ಮಶಾನದ ಒಳಗೆ ಪ್ರವೇಶಿಸಿದ ಕ್ಷಣ ಆ ನೆರಳು ಹಠಾತ್ತನೆ ಅದೃಶ್ಯವಾಯಿತು. ನನ್ನ ಕಣ್ಣೆದುರು ಉಳಿದಿದ್ದು ಕೇವಲ ಕತ್ತಲೆ ಮತ್ತು ಚಳಿಗಾಳಿ ಮಾತ್ರ.
ಎತ್ತುಗಳು ಈಗ ಶಾಂತವಾಗಿದ್ದರೂ ನನ್ನ ಆತ್ಮ ಇನ್ನೂ ನಡುಗುತ್ತಿತ್ತು. ನಾನು ಸ್ಪಷ್ಟವಾಗಿ ಅನುಭವಿಸಿದೆ, ಆ ರಾತ್ರಿ ಗಾಳಿಯಲ್ಲೇ ಅದರ ಹಾಜರಾತಿ ಇನ್ನೂ ಉಳಿದಿತ್ತು. ನಾನು ಎತ್ತಿನ ಗಾಡಿಯನ್ನು ನಿಧಾನವಾಗಿ ಊರಿನ ಕಡೆ ತಿರುಗಿಸಿದೆ. ದಾರಿಯಲ್ಲಿ ಕೆಲವು ಬಾರಿ ನನಗೆ ಅದರ ಕೆಂಪು ಮಿನುಗುವ ನೆರಳು ಮತ್ತೆ ಕಾಣಿಸುತ್ತಿತ್ತು. ಅದರ ನಂತರ ನಾನು ಎಂದಿಗೂ ಚೆನ್ನಾಗಿ ನಿದ್ರೆ ಮಾಡಲಾಗಲಿಲ್ಲ. ರಾತ್ರಿ ಹೊತ್ತು ಹೊಲದಲ್ಲಿ ಒಬ್ಬನೇ ಇದ್ದಾಗಲೆಲ್ಲ ಅದೇ ನೆರಳು, ಅದೇ ಕೆಂಪು ಕಣ್ಣುಗಳು ನನ್ನ ನೆನಪಿಗೆ ಬರುತ್ತಿದ್ದವು. ರಾತ್ರಿಯ ಕತ್ತಲೆ ಸಂಪೂರ್ಣವಾಗಿ ಆವರಿಸಿಕೊಂಡಿತ್ತು. ಶ್ಮಶಾನದ ಹತ್ತಿರ ಹಾದು ಹೋಗುವಾಗ ಎತ್ತಿನ ಗಾಡಿಯ ಚಕ್ರದ ಶಬ್ದ ಮತ್ತು ಎತ್ತುಗಳ ಭಾರವಾದ ಉಸಿರಾಟ, ಅವು ನಮ್ಮ ಕಲ್ಪನೆಗಳಲ್ಲ. ಅದು ಯಾವುದೋ ಅತೀಂದ್ರಿಯ ಶಕ್ತಿಯ ಎಚ್ಚರಿಕೆಯಂತೆ ಕಾಣಿಸುತ್ತಿತ್ತು. ಹಠಾತ್ತನೆ ಗಾಳಿಯಲ್ಲಿ ಒಂದು ತೀವ್ರ ಚಳಿ ಚಳಿ ಖನಖನೆ ಉಂಟಾಯಿತು. ಯಾರೋ ನೇರವಾಗಿ ನನ್ನ ಕಿವಿಯ ಬಳಿ ಪಿಸುಗುಟ್ಟಿದಂತೆ, ಫುಸುಫುಸು ಮಾಡಿದಂತಿತ್ತು. ನಾನು ಎತ್ತಿನ ಗಾಡಿಯನ್ನು ನಿಲ್ಲಿಸಲು ಯತ್ನಿಸಿದೆ, ಆದರೆ ಎತ್ತುಗಳು ತಾವಾಗಿಯೇ ವೇಗವಾಗಿ ಓಡತೊಡಗಿದವು. ನನ್ನ ಆತ್ಮವೇ ನಡುಗಿತು. ಇದು ಸಾಮಾನ್ಯ ಗಾಳಿಯಲ್ಲ, ಇದರೊಳಗೆ ಯಾವುದೋ ವಿಚಿತ್ರ ಶಕ್ತಿ ಹರಡುತ್ತಿತ್ತು. ಅದಕ್ಕೆ ಜೊತೆಗೂಡಿ ಒಂದು ವಿಚಿತ್ರ ನಗು ಗಾಳಿಯಲ್ಲಿ ಮೊಳಗಿತು. ಅಷ್ಟು ಭಯಾನಕವಾಗಿತ್ತು, ನನ್ನ ಎಲುಬುಗಳವರೆಗೂ ತಟ್ಟಿತು. ಆ ನಗು ಗಾಳಿಯೊಂದಿಗೆ ಹರಡಿ ನನ್ನ ಕಿವಿಗಳೊಳಗೆ ನುಗ್ಗುವಂತಿತ್ತು. ನನ್ನ ಹೃದಯ ಬಡಿತ ವೇಗವಾಗಿ ನಡೆಯುತ್ತಿತ್ತು. ಎತ್ತುಗಳು ಭಯದಿಂದ ಎಲ್ಲೆಡೆ ಓಡುತ್ತಿದ್ದವು. ನಾನು ಅವರನ್ನು ಶಾಂತಗೊಳಿಸಲು ಪ್ರಯತ್ನಿಸಿದ್ದೆ, ಆದರೆ ಈಗ ಅವರು ಯಾರ ನಿಯಂತ್ರಣದಲ್ಲೂ ಇರಲಿಲ್ಲ. ನನ್ನ ಕಣ್ಣೆದುರು ಆ ಧೂಳಿನ ನೆರಳು ಮತ್ತೆ ಕಾಣಿಸಿತು. ಈ ಬಾರಿ ಅದರ ಕೆಂಪು ಕಣ್ಣುಗಳು ಇನ್ನೂ ತೀವ್ರವಾಗಿ ಮಿನುಗುತ್ತಿದ್ದವು. ಅದು ನಮ್ಮ ಸುತ್ತಲೂ ಆಟವಾಡುವಂತಿತ್ತು, ಕೆಲವೊಮ್ಮೆ ಮುಂದೆ, ಕೆಲವೊಮ್ಮೆ ಹಿಂದೆ. ನಾನು ನನ್ನನ್ನು ನಂಬಿಸಲು ಪ್ರಯತ್ನಿಸಿದೆ, ಇದು ಕೇವಲ ನನ್ನ ಭ್ರಮೆ. ಆದರೆ ನನ್ನ ಆತ್ಮಕ್ಕೆ ಗೊತ್ತಿತ್ತು, ನಮ್ಮ ಜೊತೆ ಅಸಾಮಾನ್ಯ ಶಕ್ತಿಯಿದೆ. ಹಠಾತ್ ಆ ನಗು ಜೋರಾಗಿ ಮೊಳಗಿತು. ಮರಗಳ ಕೊಂಬೆಗಳು ಅಲುಗಾಡಲು ಆರಂಭಿಸಿದವು. ಮಣ್ಣಿನ ಮೇಲೆ ಹೆಜ್ಜೆಗಳ ಶಬ್ದ ಕೇಳಿಸಿತು. ನಾನು ಎತ್ತಿನ ಗಾಡಿಯನ್ನು ನಿಲ್ಲಿಸಲು ಯತ್ನಿಸುತ್ತಿದ್ದೆ, ಆದರೆ ಎತ್ತುಗಳು ನಿರಂತರ ಓಡುತ್ತಲೇ ಇದ್ದವು. ನಾನು ಮನಸ್ಸಿನಲ್ಲಿ ದೇವರನ್ನು ಪ್ರಾರ್ಥಿಸಿದೆ, ಈ ರಾತ್ರಿ ಬೇಗ ಮುಗಿಯಲಿ. ನನ್ನ ಕಣ್ಣುಗಳು ಎಲ್ಲೆಡೆ ತಿರುಗುತ್ತಿದ್ದು, ಧೂಳಿನಲ್ಲಿ ಮತ್ತು ಕತ್ತಲಿನಲ್ಲಿ ಕೇವಲ ಆ ಕೆಂಪು ಕಣ್ಣುಗಳ ಹೊಳಪು ಮಾತ್ರ ಕಾಣಿಸುತ್ತಿತ್ತು. ಗಾಳಿ ಇನ್ನಷ್ಟು ತಂಪಾಗುತ್ತಿತ್ತು. ಯಾರೋ ನನ್ನ ಆತ್ಮದ ಮೇಲೆ ಕೈ ಇಟ್ಟಂತೆ ಭಾಸವಾಗುತ್ತಿತ್ತು. ಎತ್ತುಗಳು ಈಗ ಸಂಪೂರ್ಣ ಹುಚ್ಚು ಹಿಡಿದಂತಾಗಿದ್ದವು. ಅವರ ಉಸಿರಾಟ ಭಾರಿಯಾಗಿತ್ತು, ಕಿವಿಗಳು ನಡುಗುತ್ತಿದ್ದವು. ನಾನು ಅವರನ್ನು ನಿಧಾನವಾಗಿ ಗದರಿಸಲು ಪ್ರಯತ್ನಿಸಿದೆ, ಆದರೆ ಅವರ ಭಯದಿಂದ ನಾನೂ ನಡುಗತೊಡಗಿದ್ದೆ. ಅಷ್ಟರಲ್ಲಿ ಆ ನಗು ಜೊತೆಗೂಡಿ ಯಾರೋ ಪಿಸುಗುಟ್ಟಿದಂತಿತ್ತು. ನೀನು ಇಲ್ಲಿ ಏಕೆ ಬಂದೆ? ಹಿಂದಿರುಗು, ಇಲ್ಲವಾದರೆ. ನಾನು ಸುತ್ತಮುತ್ತ ನೋಡಿದೆ, ಅಲ್ಲಿ ಕತ್ತಲೆ ಮಾತ್ರ. ನನ್ನ ಮನದಲ್ಲಿ ಭಯ ಮತ್ತು ಕುತೂಹಲ ಎರಡೂ ಗಾಢವಾಗುತ್ತಿತ್ತು. ಎತ್ತುಗಳು ಈಗ ಸಂಪೂರ್ಣವಾಗಿ ನಿಯಂತ್ರಣ ತಪ್ಪಿ ಓಡುತ್ತಿದ್ದರು. ನಾನು ಲಗಾಮು ಹಿಡಿದು ನಿಯಂತ್ರಿಸಲು ಪ್ರಯತ್ನಿಸುತ್ತಿದ್ದೆ, ಆದರೆ ನನ್ನ ಕೈಗಳು ನಡುಗುತ್ತಲೇ ಇತ್ತು. ಆ ನೆರಳು ಮತ್ತೆ ನನ್ನ ಹತ್ತಿರ ಬಂದಿತ್ತು. ಈ ಬಾರಿ ಅದರ ಕೆಂಪು ಕಣ್ಣುಗಳು ಇನ್ನೂ ಪ್ರಚಂಡವಾಗಿ ಹೊಳೆಯುತ್ತಿದ್ದವು. ಅದು ನನ್ನ ಆಲೋಚನೆಗಳನ್ನೇ ಓದುತ್ತಿರುವಂತೆ ಭಾಸವಾಯಿತು. ಕೆಲವೊಮ್ಮೆ ಅನಿಸಿತು, ಅದು ನನ್ನ ಎತ್ತುಗಳ ಬೆನ್ನಿನ ಮೇಲೆ ಕುಳಿತಂತಿದೆ. ಆದರೆ ಸುತ್ತಮುತ್ತ ಯಾರೂ ಇರಲಿಲ್ಲ.
ನಾನು ನನ್ನ ಮನದಲ್ಲಿ ಹೇಳಿಕೊಂಡೆ, ಇದು ಭಯವಲ್ಲ, ಇದು ಮನದ ಆಟ. ಆದರೆ ಗಾಳಿಯ ಚಳಿ ಮತ್ತು ಆ ನಗು ಹೇಳುತ್ತಿತ್ತು, ಇದು ಆಟವಲ್ಲ. ನಾವು ಶ್ಮಶಾನದ ಮಧ್ಯೆ ಹಾದುಹೋದ ಕ್ಷಣ ಆ ನೆರಳು ಮತ್ತೆ ಅದೃಶ್ಯವಾಯಿತು. ನನ್ನ ಕಣ್ಣುಗಳು ಎಲ್ಲೆಡೆ ತಿರುಗುತ್ತಿದ್ದವು. ಆದರೆ ಅಲ್ಲಿ ಕತ್ತಲೆ, ಮುರಿದ ಸಮಾಧಿಗಳು ಮತ್ತು ಪೊದೆಗಳಲ್ಲಿರುವ ಮರಗಳಷ್ಟೇ. ಆದರೆ ಭಯ ಈಗಲೂ ನನ್ನ ಮನದೊಳಗೆ ಆಳವಾಗಿ ಬೇರು ಹಿಡಿದಿತ್ತು. ಪ್ರತಿ ಹೆಜ್ಜೆಯಲ್ಲೂ ಅನಿಸುತ್ತಿತ್ತು, ಯಾರೋ ನಮ್ಮನ್ನು ನೋಡುತ್ತಿದ್ದಾರೆ. ಎತ್ತುಗಳ ಹೆಜ್ಜೆಗಳು ಒಣಗಿದ, ಏರುಪೇರಾದ, ಉಬಡಖಾಬಡ ದಾರಿಯಲ್ಲಿ ಅಸ್ತವ್ಯಸ್ತವಾಗಿದ್ದವು. ನನ್ನ ಕೈಗಳು ನಡುಗುತ್ತಿದ್ದು, ಉಸಿರಾಟ ವೇಗವಾಗಿತ್ತು. ರಾತ್ರಿಯ ಮೌನ ಮತ್ತು ಅಸಹಜ ಶಾಂತಿ ನನ್ನ ಹೃದಯದ ಬಡಿತವನ್ನು ಇನ್ನೂ ಹೆಚ್ಚಿಸುತ್ತಿತ್ತು. ಶ್ಮಶಾನದ ಸುತ್ತಲಿನ ಪೊದೆಗಳ ಸರಸರ ಶಬ್ದಗಳು ನನಗೆ ನಿರಂತರ ಎಚ್ಚರಿಕೆ ನೀಡುತ್ತಿತ್ತು. ಪ್ರತಿಯೊಂದು ಮರ, ಪ್ರತಿಯೊಂದು ಕಲ್ಲು, ಪ್ರತಿಯೊಂದು ಸಮಾಧಿ ನಮ್ಮ ಭಯವನ್ನು ಅರಿಯುತ್ತಿರುವಂತಿತ್ತು. ನಾನು ತುಂಬಾ ಪ್ರಯತ್ನ ಮಾಡಿದೆ. ಆದರೆ ಆ ಎತ್ತುಗಳು ಕೇವಲ ನಡುಗುತ್ತಾ ನಿಂತುಬಿಟ್ಟವು. ನಾನು ನನ್ನ ಕಣ್ಣುಗಳಿಂದ ಸುತ್ತಲೂ ನೋಡಿದೆ. ಕಲ್ಲಿನ ಮೇಲೆ ಕೆತ್ತಲಾದ ಹಳೆಯ ಸಮಾಧಿಗಳ ಹೆಸರುಗಳು ಮತ್ತು ದಿನಾಂಕಗಳು ನನ್ನ ಮನಸ್ಸನ್ನು ಚಂಚಲಗೊಳಿಸುತ್ತಿದ್ದವು, ಅಸ್ಥಿರಗೊಳಿಸುತ್ತಿದ್ದವು. ಕೆಲವೊಮ್ಮೆ ಹಾಗೆ ಕಾಣಿಸುತ್ತಿತ್ತು, ಆ ಹಳೆಯ ಕಲ್ಲುಗಳ ಮೇಲಿಂದ ಯಾವುದೋ ಮಾಯದ ನೆರಳು ನಮ್ಮ ಸುತ್ತಲೂ ತಿರುಗುತ್ತಿತ್ತು. ಹಗುರವಾದ ಗಾಳಿಯು ಬೀಸುತ್ತಿದ್ದಂತೆ ಸುತ್ತಲೂ ಸರಸರ ಶಬ್ದಗಳು ಮತ್ತು ಪಿಸುಗುಟ್ಟುವ, ಗುಸುಗುಸುವ ಧ್ವನಿಗಳು ಕೇಳಿಬರುತ್ತಿದ್ದವು. ನಾನು ನಿಧಾನವಾಗಿ ಎತ್ತುಗಳ ಬಂಡಿಯನ್ನು ನಿಯಂತ್ರಿಸುತ್ತಾ ಮುಂದೆ ಹೋಗುತ್ತಿದ್ದೆ. ದಾರಿಯ ಮಧ್ಯೆ ಒಂದು ಹಳೆಯ ಮುರಿದ ಅರಳಿ ಮರ ನಿಂತಿತ್ತು. ಅದರ ಶಾಖೆಗಳು ಗಾಳಿಯಲ್ಲಿ ಆಡುವಾಗ ಗೋಡೆಗಳ ಮೇಲೆ ವಿಚಿತ್ರ ಆಕಾರದ ನೆರಳುಗಳು ಬೀಳುತ್ತಿದ್ದವು. ನನಗೆ ಹಾಗೆ ತೋರಿತು, ಆ ಹಿಂದಿನ ನೆರಳು, ಸಾಯೆ ಮತ್ತೆ ಎಲ್ಲೋ ಕಾಣಿಸುತ್ತಿದೆ ಎಂದು. ಎತ್ತುಗಳು ಭಯದಿಂದ ತಡವರಿಸುತ್ತಾ, ತಡಕಾಡುತ್ತಾ ಓಡಾಡಲು ಆರಂಭಿಸಿದವು. ನಾನು ಅವುಗಳನ್ನು ಹಿಡಿದು ಶಾಂತಗೊಳಿಸಲು ಯತ್ನಿಸಿದೆ, ಆದರೆ ಅವುಗಳ ಭಯ ಇನ್ನೂ ಹೆಚ್ಚುತ್ತಲೇ ಹೋಯಿತು. ನಾವು ಶ್ಮಶಾನದ ಮಧ್ಯಭಾಗವನ್ನು ದಾಟುತ್ತಿದ್ದಾಗ ಏಕಾಏಕಿ ನೆಲದ ಕೆಳಗಿನಿಂದ ಯಾವುದೋ ಧ್ವನಿ ಬರುತ್ತಿದೆ ಎಂದು ಭಾಸವಾಯಿತು. ಆ ಧ್ವನಿ ನಿಧಾನವಾಗಿ ಜೋರಾಗುತ್ತಾ ಹೋಯಿತು. ನನ್ನ ಶರೀರದಲ್ಲಿ ನಡುಕ ಹರಡಿತು. ನಮ್ಮ ಪ್ರತಿಯೊಂದು ಹೆಜ್ಜೆಯನ್ನು ಯಾರೋ ಗಮನಿಸುತ್ತಿದ್ದಾರೆ ಎಂಬ ಭಾವನೆ ಹುಟ್ಟಿತು. ಎತ್ತುಗಳು ಈಗ ಸಂಪೂರ್ಣವಾಗಿ ಭಯಗೊಂಡಿದ್ದವು. ಅವರ ಭಾರವಾದ ಉಸಿರಾಟದ ಶಬ್ದ ನನ್ನ ಕಿವಿಗಳಲ್ಲಿ ಗುನುಗುತ್ತಿತ್ತು, ಗುಂಜುತ್ತಿತ್ತು. ನಾನು ಅವರ ಬೆನ್ನನ್ನು ತಟ್ಟುತ್ತಾ ಏನೂ ಆಗಲ್ಲ ಎಂದು ನನ್ನನ್ನು ಸಮಾಧಾನಪಡಿಸಿಕೊಳ್ಳಲು ಪ್ರಯತ್ನಿಸಿದೆ. ಆದರೆ ಮನಸ್ಸಿನೊಳಗೆ ಭಯ ಹೆಚ್ಚಾಗುತ್ತಲೇ ಹೋಯಿತು. ನನ್ನ ಹೃದಯ ಜೋರಾಗಿ ಬಡಿತ ಹೊಡೆಯುತ್ತಿತ್ತು ಮತ್ತು ನಾನು ಮತ್ತೆ ಮತ್ತೆ ಸುತ್ತಲೂ ನೋಡುತ್ತಿದ್ದೆ. ಶ್ಮಶಾನದ ಮಣ್ಣು ತಣ್ಣಗಾಗಿತ್ತು ಮತ್ತು ತೇವ ತುಂಬಿತ್ತು. ಪಾದಗಳ ಕೆಳಗಿನಿಂದ ಸಣ್ಣ ಶಬ್ದಗಳು ಕೇಳಿಬರುತ್ತಿದ್ದವು, ಯಾರೋ ನಮ್ಮನ್ನು ಹಿಂಬಾಲಿಸುತ್ತಿದ್ದಾರೆ ಎಂಬಂತೆ. ರಸ್ತೆಯ ಬದಿಯಲ್ಲಿ ಕೆಲವು ಹಳೆಯ ಸಮಾಧಿಗಳು ವಾಲಿಕೊಂಡಿದ್ದವು. ಕಲ್ಲಿನ ಮೇಲೆ ಕೆತ್ತಲಾದ ಹೆಸರುಗಳು ಮತ್ತು ದಿನಾಂಕಗಳನ್ನು ನೋಡಿದಾಗ ವಿಚಿತ್ರವಾದ ಭಯ ನನ್ನೊಳಗೆ ಉಕ್ಕಿತು. ಕೆಲವೊಮ್ಮೆ ಆ ಕಲ್ಲಿನ ಬಿರುಕುಗಳಿಂದ ಯಾರೋ ನನ್ನತ್ತ ನೋಡುತ್ತಿರುವಂತೆ ತೋರಿತು. ಎತ್ತುಗಳು ಭಯದಿಂದ ನಡುಗುತ್ತಾ ನಿಂತವು. ನಾನು ಹಿಡಿದ ಲಗಾಮು ರಾಶಿ ಬಿಗಿಗೊಳಿಸಿ ಅವುಗಳನ್ನು ಶಾಂತಗೊಳಿಸಲು ಯತ್ನಿಸಿದೆ.
ಆ ಕ್ಷಣದಲ್ಲಿ ಗಾಳಿಯಲ್ಲಿ ಹಗುರವಾದ ಸರಸರ ಶಬ್ದ ಕೇಳಿಸಿತು. ಯಾರೋ ನಮ್ಮ ಹಿಂದೆ ನಿಧಾನವಾಗಿ ನಡೆಯುತ್ತಿದ್ದಂತೆ. ನಾನು ಹಿಂದೆ ತಿರುಗಿ ನೋಡಿದೆ, ಆದರೆ ಅಲ್ಲಿ ಯಾರೂ ಇರಲಿಲ್ಲ. ಆದರೂ ಮನಸ್ಸಿನೊಳಗೆ ಆ ಅನುಮಾನ ಮತ್ತು ಭಯ ಉಳಿದಿತ್ತು, ಯಾವುದೋ ಅಸಾಮಾನ್ಯ ಶಕ್ತಿ ನಮ್ಮೊಂದಿಗೆ ಇದೆಯೆಂದು. ನನ್ನ ಕೈಗಳು ನಡುಗುತ್ತಿದ್ದರೂ ನಾನು ಬಂಡಿಯನ್ನು ಮುಂದೆ ಸಾಗಿಸಿದೆ. ರಸ್ತೆಯ ಮಧ್ಯೆ ಒಂದು ಹಳೆಯ ಬಾವಿ ಇತ್ತು. ಅದರ ಮುಚ್ಚಳ ಮುರಿದು ಹೋಗಿತ್ತು ಮತ್ತು ಸುತ್ತಲೂ ಕಾಡು ಹುಲ್ಲು ಬೆಳೆದಿತ್ತು. ಬಾವಿಯೊಳಗೆ ಯಾವುದೋ ಬೆಳಕು ಮಿನುಗುತ್ತಿರುವಂತೆ ಕಾಣಿಸಿತು. ಆ ಬೆಳಕು ಎಷ್ಟು ವಿಚಿತ್ರ ಮತ್ತು ಭಯಾನಕವಾಗಿತ್ತೆಂದರೆ ನನ್ನ ಕಣ್ಣುಗಳು ಭೀತಿಯಿಂದ ವಿಸ್ತಾರಗೊಂಡವು, ವಿಸ್ತರಿಸಿದವು. ಎತ್ತುಗಳು ಈಗ ಸಂಪೂರ್ಣವಾಗಿ ನಿಯಂತ್ರಣ ತಪ್ಪಿದ್ದವು. ನಾನು ಅವುಗಳನ್ನು ಹಿಡಿದು ನಿಧಾನವಾಗಿ ಮುಂದಕ್ಕೆ ಸಾಗಿಸಲು ಪ್ರಯತ್ನಿಸಿದೆ. ನಾವು ಶ್ಮಶಾನದ ಕೊನೆಯ ಭಾಗದತ್ತ ಸಾಗುತ್ತಿದ್ದಂತೆ ಗಾಳಿ ಇನ್ನಷ್ಟು ತಣ್ಣಗಾಯಿತು. ರಾತ್ರಿಯ ಮೌನವು ಇನ್ನಷ್ಟು ಆಳವಾದಂತೆ ತೋರಿತು. ಪ್ರತಿಯೊಂದು ಸರಸರ ಶಬ್ದ ಮತ್ತು ಪಿಸುಗುಟ್ಟುವಿಕೆ ನನ್ನನ್ನು ಬೆಚ್ಚಿಬೀಳಿಸುತ್ತಿತ್ತು. ನಾನು ನನ್ನೊಳಗೆ ಪ್ರಶ್ನಿಸಿಕೊಳ್ಳುತ್ತಿದ್ದೆ, ನಾನು ನಿಜವಾಗಿಯೂ ಒಬ್ಬನೇನಾ? ಅಥವಾ ಯಾರಾದರೂ ನಮ್ಮನ್ನು ನೋಡುತ್ತಿದ್ದಾರಾ? ರಸ್ತೆಯ ಮಧ್ಯೆ ಒಂದು ಮುರಿದ ಮರದ ಶಾಖೆಗಳು ವಿಚಿತ್ರ ಆಕಾರದಲ್ಲಿ ಹೂಗುತ್ತಿದ್ದವು, ತೂಗುತ್ತಿದ್ದವು, ಆಡುತ್ತಿದ್ದವು. ನಾನು ನಿಧಾನವಾಗಿ ಬಂಡಿಯನ್ನು ಮುಂದಕ್ಕೆ ಕೊಂಡೊಯ್ಯುತ್ತಿದ್ದೆ. ನನ್ನ ಕಣ್ಣುಗಳು ಪ್ರತಿಯೊಂದು ಚಲನವಲನವನ್ನು ಗಮನಿಸುತ್ತಿದ್ದವು. ಏಕಾಏಕಿ ಒಂದು ತಣ್ಣನೆಯ ಗಾಳಿಯ ಹೊಡೆತ ಬಂತು. ನನ್ನ ದೇಹದ ರೋಮಗಳು ನಿಂತವು. ಎತ್ತುಗಳು ಭಯದಿಂದ ಮುಂದೆ ಹಿಂದಕ್ಕೆ ಓಡಾಡಲು ಆರಂಭಿಸಿದವು. ನಾನು ಅವುಗಳ ಬೆನ್ನನ್ನು ತಟ್ಟುತ್ತಾ ಶಾಂತಗೊಳಿಸಲು ಪ್ರಯತ್ನಿಸಿದೆ. ಶ್ಮಶಾನದ ಅಂತಿಮ ಭಾಗದತ್ತ ಬಂದಾಗಲೂ ನನಗೆ ಯಾರೋ ನಮ್ಮನ್ನು ನೋಡುತ್ತಿರುವಂತೆ ತೋರಿತು. ಕಿವಿಗಳಲ್ಲಿ ಪಿಸುಗುಟ್ಟುವ ಗುಸುಗುಸು ಧ್ವನಿಗಳು ಕೇಳಿಬರುತ್ತಿದ್ದವು. ಗಾಳಿಯಲ್ಲಿ ವಿಚಿತ್ರ ತಂಪು ಮತ್ತು ಎಲ್ಲೋ ನಗುವ ಶಬ್ದದ ಸಣ್ಣ ಪ್ರತಿಧ್ವನಿ ಕೇಳಿಬರುತ್ತಿತ್ತು. ಎತ್ತುಗಳು ಸಂಪೂರ್ಣವಾಗಿ ಭಯಗೊಂಡಿದ್ದವು. ನಾನು ಅವುಗಳನ್ನು ಸಾಂತ್ವನ ನೀಡುತ್ತಾ ಮುಂದೆ ಸಾಗಿಸಲು ಯತ್ನಿಸಿದೆ. ರಸ್ತೆಯ ಬದಿಯ ಮುರಿದ ಕಲ್ಲುಗಳ ಮಧ್ಯೆ ಕೆಲವೊಮ್ಮೆ ಮೃದುವಾದ ಬೆಳಕು ಕಾಣಿಸುತ್ತಿತ್ತು. ಆ ನೆರಳು ಇನ್ನೂ ನಮ್ಮ ಸುತ್ತಲೂ ಇದೆ ಎಂಬ ಭಾವನೆ. ನನ್ನೊಳಗಿನ ಭಯ ಹೆಚ್ಚಾಗುತ್ತಾ ಹೋಯಿತು. ಆದರೆ ನಾನು ನನ್ನ ಭಯವನ್ನು ನಿಯಂತ್ರಿಸಲು ಪ್ರಯತ್ನಿಸುತ್ತಿದ್ದೆ. ನನ್ನ ಉಸಿರಾಟ ವೇಗವಾಗಿ ಭಾರವಾಗುತ್ತಿತ್ತು. ಶ್ಮಶಾನದ ಗೇಟ್ ದಾಟುತ್ತಿದ್ದಂತೆಯೇ ತಣ್ಣನೆಯ ಗಾಳಿಯ ಹೊಡೆತ ನಿಧಾನವಾಗಿ ಕಡಿಮೆಯಾಯಿತು. ಎತ್ತುಗಳು ಈಗ ಶಾಂತಗೊಂಡವು. ಆದರೆ ನನ್ನ ಮನಸ್ಸಿನಲ್ಲಿ ಇನ್ನೂ ಭಯದ ಪ್ರತಿಧ್ವನಿ ಉಳಿಯಿತು. ಆ ರಾತ್ರಿ ನನ್ನ ಜೀವನದ ಅತ್ಯಂತ ಭಯಾನಕ ಅನುಭವವಾಗಿ ಮಾರ್ಪಟ್ಟಿತು. ನಾನು ನಿರ್ಧರಿಸಿದೆ, ಇನ್ನು ಮುಂದೆ ಎಂದಿಗೂ ರಾತ್ರಿ ವೇಳೆ ಶ್ಮಶಾನದ ದಾರಿ ಹಿಡಿಯುವುದಿಲ್ಲ ಎಂದು. ಅಲ್ಲಿ ಯಾವುದೋ ಮಾನವನಿಗಿಂತ ಮಿಗಿಲಾದ ಶಕ್ತಿ ಅಸ್ತಿತ್ವದಲ್ಲಿತ್ತು. ಎತ್ತುಗಳು ಆಯಾಸಗೊಂಡಿದ್ದರೂ ಅವರ ಕಣ್ಣಿನ ಭಯ ಇನ್ನೂ ಉಳಿದಿತ್ತು. ನಾನು ನಿಧಾನವಾಗಿ ಬಂಡಿಯನ್ನು ಊರಿನತ್ತ ತಿರುಗಿಸಿದೆ. ಮಾರ್ಗದಲ್ಲಿ ಕೆಲವೊಮ್ಮೆ ಆ ನೆರಳು ಮತ್ತು ಗಾಳಿಯ ಸರಸರ ಶಬ್ದ ನನ್ನ ಮನಸ್ಸಿನಲ್ಲಿ ಮತ್ತೆ ಮೂಡುತ್ತಿತ್ತು. ರಾತ್ರಿಯಲ್ಲಿ ಒಬ್ಬನೇ ಇದ್ದಾಗಲೆಲ್ಲ ನನಗೆ ಹಾಗೆ ಅನಿಸುತ್ತಿತ್ತು, ಆ ಶಕ್ತಿ ಇನ್ನೂ ನನ್ನ ಸುತ್ತಲೂ ಇದೆ ಎಂದು. ಆ ಅನುಭವವು ನನ್ನ ಜೀವನದಲ್ಲಿ ಶಾಶ್ವತವಾಗಿ ಭಯದ ನೆರಳನ್ನು ಬಿಟ್ಟಿತು. ಶ್ಮಶಾನದ ಭಯ ಕೇವಲ ಅಂಧಕಾರ ಅಥವಾ ನಿರ್ಜನ ದಾರಿಯಲ್ಲ, ಅದು ಯಾವುದೋ ಅದೃಶ್ಯ ಮತ್ತು ಅಸಾಮಾನ್ಯ ಶಕ್ತಿಯ ಭಾವನೆಯಾಗಿತ್ತು. ಅದು ಕೇವಲ ನನ್ನ ಮುಂದೆ ಪ್ರತ್ಯಕ್ಷವಾಯಿತು. ಆ ರಾತ್ರಿ ನಂತರ ನನ್ನ ನಿದ್ರೆ ಎಂದಿಗೂ ಸಂಪೂರ್ಣವಾಗಲಿಲ್ಲ. ಕೆಲವೊಮ್ಮೆ ನಾನು ಹೊಲದಲ್ಲಿ ಒಬ್ಬನೇ ಇದ್ದಾಗಲೂ ಅದೇ ತಣ್ಣನೆಯ ಗಾಳಿ ಮತ್ತು ಭಯಾನಕ ಅನುಭವ ನೆನಪಾಗುತ್ತಿತ್ತು. ಶ್ಮಶಾನದ ಭಯ ನನ್ನ ಜೀವನದಲ್ಲಿ ಶಾಶ್ವತವಾಗಿ ಮೂಡಿಬಿಟ್ಟಿತ್ತು. ಮುಂದಿನ ಬೆಳಿಗ್ಗೆ ಸೂರ್ಯನ ಹಗುರ ಕಿರಣಗಳು ಊರಿನ ಮೇಲೆ ಬಿದ್ದವು. ಆದರೆ ರಾತ್ರಿ ಅನುಭವದ ಭಯ ನನ್ನ ಮನಸ್ಸಿನಲ್ಲಿ ಇನ್ನೂ ಪ್ರತಿಧ್ವನಿಸುತ್ತಲೇ ಇತ್ತು. ನಾನು ಹೊಲದಲ್ಲಿ ಕೆಲಸ ಮಾಡುತ್ತಿದ್ದೆ. ನನ್ನ ಹೃದಯದ ಒಂದು ಭಾಗ ಇನ್ನೂ ಆ ಭೂತದ ರಾತ್ರಿಯಲ್ಲೇ ಸಿಲುಕಿಕೊಂಡಿತ್ತು. ಎತ್ತುಗಳು ಮತ್ತು ಎತ್ತಿನ ಬಂಡಿ ಸುರಕ್ಷಿತವಾಗಿ ಮನೆ ತಲುಪಿದ್ದರೂ ನನ್ನ ಆತ್ಮ ಇನ್ನೂ ಶ್ಮಶಾನದ ತಣ್ಣನೆಯ ಗಾಳಿ ಮತ್ತು ಆ ಕೆಂಪು ಕಣ್ತುಂಬಿದ ದೃಷ್ಟಿಯ ನೆನಪಿನಿಂದ ಮುಕ್ತವಾಗಲಿಲ್ಲ. ನಾನು ನಿರ್ಧರಿಸಿದೆ, ಇಂದು ಊರಿನ ಹಿರಿಯರಿಂದ ಆ ಶ್ಮಶಾನ ಮತ್ತು ಆ ದಾರಿಯ ನಿಜವಾದ ಕಥೆಯನ್ನು ಕೇಳಬೇಕು ಎಂದು. ನನ್ನ ಮನಸ್ಸಿನಲ್ಲಿ ಕುತೂಹಲ ಮತ್ತು ಭಯ ಎರಡೂ ಒಂದೇ ಸಲ ಇದ್ದವು. ನಾನು ಊರಿನ ಕಟ್ಟೆಗೆ ತಲುಪಿದೆ. ಅಲ್ಲಿ ಹಿರಿಯರು ಕೂತು ಊರಿನ ವಿಚಾರಗಳನ್ನು ಚರ್ಚಿಸುತ್ತಿದ್ದರು. ನಾನು ನಿಧಾನವಾಗಿ ಕೇಳಿದೆ, ದಾದಾ, ನಿನ್ನೆ ರಾತ್ರಿ ನಾನು ಶ್ಮಶಾನದ ದಾರಿಯಿಂದ ಹೋದೆ. ಅಲ್ಲಿ ಕೆಲವು ವಿಚಿತ್ರ ಘಟನೆಗಳು ನಡೆದವು. ನೀವು ಹೇಳಬಲ್ಲಿರಾ, ಅಲ್ಲಿ ನಿಜವಾಗೇನಾಗಿದೆ? ಹಿರಿಯರ ಕಣ್ಣಲ್ಲಿ ಒಂದು ಗಂಭೀರತೆ ಮೂಡಿತು. ಅವರು ಕೆಲ ಕ್ಷಣ ಮೌನವಾಗಿ ಕುಳಿತರು. ನಂತರ ಹೇಳಿದರು, ಹರ್ಭಜನ್, ಆ ದಾರಿಯಲ್ಲಿ ರಾತ್ರಿ ಸಮಯದಲ್ಲಿ ಹೋಗುವುದು ಅಪಾಯಕರ. ಅನೇಕ ವರ್ಷಗಳ ಹಿಂದೆ ಅಲ್ಲಿ ಒಂದು ಕುಟುಂಬದ ಅಪಘಾತ ಸಂಭವಿಸಿತ್ತು. ಅವರು ಒಂದು ರಾತ್ರಿ ಶ್ಮಶಾನದಿಂದ ಹಿಂದಿರುಗುವಾಗ ಕಂದಕದಲ್ಲಿ ಬಿದ್ದರು. ಯಾರೂ ಅವರನ್ನು ಉಳಿಸಲಿಲ್ಲ. ಹೇಳುತ್ತಾರೆ, ಅವರ ಆತ್ಮಗಳು ಇಂದಿಗೂ ಆ ದಾರಿಯಲ್ಲಿ ತಿರುಗಾಡುತ್ತಿವೆ. ನಾನು ನಿಧಾನವಾಗಿ ಹೇಳಿದೆ, ಹೌದು ದಾದಾ, ನಾನು ನನ್ನ ಎತ್ತುಗಳು ಆ ರಾತ್ರಿಯಲ್ಲಿ ಯಾರೋ ಇದ್ದಂತೆ ಕಂಡೆವು. ಹಿರಿಯರು ತಲೆ ಆಡಿದರು, ಹೌದು ಮಗ, ಅದೇ ಆತ್ಮಗಳು. ಆ ಕೆಂಪು ಕಣ್ಣುಗಳು ಮತ್ತು ಭಯಾನಕ ನಗು ಅವುಗಳೇ. ಅವರು ಆ ದಿನಗಳ ಭಯ ಮತ್ತು ನೋವಿನಿಂದ ಇನ್ನೂ ಮುಕ್ತರಾಗಿಲ್ಲ. ಅನೇಕರು ಅಲ್ಲಿ ರಾತ್ರಿ ಹೋಗುವುದಿಲ್ಲ. ಹೋಗುವವರು ಅದೇ ಶಬ್ದಗಳು, ನೆರಳುಗಳು ಮತ್ತು ಭಯಾನಕ ದೃಶ್ಯಗಳನ್ನು ನೋಡುತ್ತಾರೆ. ನಿನ್ನ ಅನುಭವ ನಿಜವಾಗಿತ್ತು. ನನ್ನ ಮನಸ್ಸಿನಲ್ಲಿ ವಿಚಿತ್ರವಾದ ತೃಪ್ತಿ ಮತ್ತು ಭಯ ಎರಡೂ ತುಂಬಿಕೊಂಡವು. ಈಗ ನನಗೆ ಸ್ಪಷ್ಟವಾಯಿತು, ಆ ರಾತ್ರಿಯ ಭೂತದ ಅನುಭವ ಕೇವಲ ನನ್ನ ಕಲ್ಪನೆ ಅಲ್ಲ, ಅದು ನಿಜವಾಗಿಯೂ ಸಂಭವಿಸಿತ್ತು. ವಾಸ್ತವಿಕತೆ ಅಷ್ಟು ಭಯಾನಕವಾಗಿತ್ತು, ನಾನು ನನ್ನನ್ನು ನಿಯಂತ್ರಿಸಲಾಗಲಿಲ್ಲ. ನನ್ನ ಕಣ್ಣ ಮುಂದೆ ಮತ್ತೆ ಆ ಕೆಂಪು ಕಣ್ಣುಗಳು ಮತ್ತು ಭಯಾನಕ ನಗು ತಿರುಗಾಡಿತು. ಹಿರಿಯರು ಮುಂದುವರಿಸಿದರು, ಕೆಲ ವರ್ಷಗಳ ಹಿಂದೆ ಆ ಕುಟುಂಬವು ರಾತ್ರಿ ಸಮಯದಲ್ಲಿ ಶ್ಮಶಾನದ ದಾರಿಯಿಂದ ಹಿಂದಿರುಗುತ್ತಿತ್ತು. ಅವರು ತಪ್ಪು ತಿರುವು ತೆಗೆದುಕೊಂಡರು, ವಾಹನ ಕಂದಕದಲ್ಲಿ ಬಿದ್ದಿತು ಮತ್ತು ಎಲ್ಲಾ ಸದಸ್ಯರು ಅಲ್ಲಿ ಸಾವನ್ನಪ್ಪಿದರು. ಅಂದಿನಿಂದ ಆ ದಾರಿಯಲ್ಲಿ ಯಾವುದೋ ಅಸಾಮಾನ್ಯ ಶಕ್ತಿ ನೆಲೆಸಿದೆ. ಕೆಲವರು ಹೇಳುತ್ತಾರೆ, ಅವರ ಆತ್ಮಗಳು ತಮ್ಮ ಕುಟುಂಬದ ನೋವು ಮತ್ತು ಕೋಪದಿಂದ ಪಾದಚಾರಿಗಳತ್ತ ಬರುತ್ತವೆ. ನಾನು ನಿಧಾನವಾಗಿ ಕೇಳಿದೆ, ಹಾಗಾದರೆ ಆ ನೆರಳು ಮತ್ತು ನಗು ಅವರ ನೋವು ಮತ್ತು ಪೀಡೆಯ ಸಂಕೇತವೇ? ಹಿರಿಯರು ಗಂಭೀರವಾಗಿ ಉತ್ತರಿಸಿದರು, ಸರಿ ಹೇಳಿದ್ದೀಯ ಮಗ. ಆತ್ಮಗಳು ತಮ್ಮ ದುಃಖದೊಂದಿಗೆ ಹೊರಹೊಮ್ಮುತ್ತವೆ. ರಾತ್ರಿ ಸಮಯದಲ್ಲಿ ಶ್ಮಶಾನದ ವಾತಾವರಣದಲ್ಲಿ ಅವರ ಶಕ್ತಿ ಹೆಚ್ಚುತ್ತದೆ. ಅದಕ್ಕೆ ರಾತ್ರಿ ಅಲ್ಲಿ ಹೋಗುವುದು ನಿಷೇಧ.
ನನ್ನೊಳಗೆ ಭಯ ಮತ್ತು ಗೌರವ ಎರಡೂ ಮೂಡಿದವು. ಈಗ ನನಗೆ ಗೊತ್ತಾಯಿತು, ನಾವು ಆ ರಾತ್ರಿ ಎದುರಿಸಿದ ಘಟನೆ ಕೇವಲ ಒಂದು ಅನುಭವವಲ್ಲ, ಅದು ನಿಜವಾದ ಭೂತದ ಘಟನೆಯೇ ಆಗಿತ್ತು. ನನ್ನ ಕಣ್ಣ ಮುಂದೆ ಆ ರಾತ್ರಿಯ ದೃಶ್ಯಗಳು ಮತ್ತೆ ಜೀವಂತವಾದವು. ಕೆಂಪು ಕಣ್ಣುಗಳು, ಭಯಾನಕ ನಗು, ಧೂಳಿನ ನೆರಳುಗಳು ಮತ್ತು ಎತ್ತುಗಳ ಭಯಭೀತ ಪ್ರತಿಕ್ರಿಯೆಗಳು. ಹಿರಿಯರು ಮತ್ತೊಮ್ಮೆ ಹೇಳಿದರು, ಹರ್ಭಜನ್, ಕೆಲವೊಮ್ಮೆ ಆತ್ಮಗಳು ಕೇವಲ ಎಚ್ಚರಿಕೆ ನೀಡುತ್ತವೆ, ಅವುಗಳನ್ನು ಕೆಣಕಬೇಡ. ರಾತ್ರಿ ಶ್ಮಶಾನದ ಹತ್ತಿರ ಹೋಗುವುದು ಅವರ ಕೋಪವನ್ನು ಹೆಚ್ಚಿಸುತ್ತದೆ. ಅವು ಭಯ ಹುಟ್ಟಿಸುತ್ತವೆ, ಆದರೆ ಹಾನಿ ಮಾಡುವ ಉದ್ದೇಶವಿಲ್ಲ. ಗೌರವ ಮತ್ತು ಭಯದೊಂದಿಗೆ ಎದುರಾದರೆ ಅವು ಯಾವಾಗಲೂ ಹಾನಿ ಮಾಡುವುದಿಲ್ಲ. ನಾನು ಅವರ ಮಾತುಗಳು ಗಮನದಿಂದ ಕೇಳಿದೆ ಮತ್ತು ನನ್ನೊಳಗೆ ನಿರ್ಧರಿಸಿದೆ, ಇನ್ನು ಮುಂದೆ ಎಂದಿಗೂ ಶ್ಮಶಾನದ ದಾರಿಯಿಂದ ರಾತ್ರಿ ಹೋಗುವುದಿಲ್ಲ ಎಂದು. ಆದರೆ ಈ ಜ್ಞಾನವು ನನಗೆ ಮತ್ತೊಂದು ಪಾಠ ಕಲಿಸಿತು. ಭಯ ಕೇವಲ ಕಲ್ಪನೆಯಲ್ಲ, ನಿಜ ಜಗತ್ತಿನಲ್ಲಿ ಮಾನವನಿಗಿಂತ ಮೇಲಿನ ಶಕ್ತಿಗಳು ಇದ್ದಾರೆ. ಸಂಜೆ ಆಗುತ್ತಿದ್ದಂತೆ ನಾನು ಎತ್ತು ಮತ್ತು ಎತ್ತಿನ ಬಂಡಿಯನ್ನು ಊರಿನ ಸುತ್ತಲೂ ಕರೆದೊಯ್ದೆ, ಅವರು ಕೂಡ ಆ ರಾತ್ರಿ ನಡೆದ ಘಟನೆ ಮರೆತು ಹೋಗಲಿ ಎಂದು. ಆದರೆ ನನ್ನ ಮನಸ್ಸು ಇನ್ನೂ ಶ್ಮಶಾನದ ಆ ರಾತ್ರಿ ನೆನಪಿನಲ್ಲಿ ಸಿಲುಕಿಕೊಂಡಿತ್ತು. ಆ ಅನುಭವ ನನ್ನ ಆತ್ಮದಲ್ಲಿ ಶಾಶ್ವತವಾಗಿ ಕೆತ್ತಿಕೊಂಡಿತ್ತು. ರಾತ್ರಿ ಮನೆಗೆ ತಲುಪಿದಾಗ ಅಡುಗೆಯ ಒಲೆಯಿಂದ ಏರುತ್ತಿದ್ದ ಹೊಗೆಯನ್ನು ನೋಡಿದರೂ ನನ್ನ ಮನಸ್ಸಿನಲ್ಲಿ ಅದೇ ಭಯ ಮತ್ತು ಧೈರ್ಯ ಮಿಶ್ರ ಭಾವನೆಗಳೇ ಇವೆ. ನಾನು ಯೋಚಿಸಿದೆ, ಈ ಅನುಭವ ಕೇವಲ ಹೆದರಿಸಲು ಅಲ್ಲ, ಜಗತ್ತಿನಲ್ಲಿ ಕೆಲವು ರಹಸ್ಯ ಶಕ್ತಿಗಳು ಇವೆ ಎಂಬುದನ್ನು ತಿಳಿಸಲು. ಮುಂದಿನ ದಿನಗಳಲ್ಲಿ ನಾನು ಊರಿನಲ್ಲಿ ಮತ್ತಷ್ಟು ವಿಚಾರಿಸಿದೆ. ಕೆಲವರು ಹೇಳಿದರು, ರಾತ್ರಿ ಶ್ಮಶಾನದ ಹತ್ತಿರ ಹೋದಾಗ ನಗುವ ಶಬ್ದಗಳು ಮತ್ತು ಪಿಸುಗುಟ್ಟುವಿಕೆಗಳು ಕೇಳಿಸುತ್ತವೆ. ಆದರೆ ಅವರ ಅನುಭವ ನನ್ನ ಅನುಭವದಷ್ಟು ತೀವ್ರವಾಗಿರಲಿಲ್ಲ. ನನಗೆ ಸ್ಪಷ್ಟವಾಯಿತು, ಆ ರಾತ್ರಿ ನಾವು ಅನುಭವಿಸಿದ್ದು ಕೇವಲ ನಮ್ಮ ಧೈರ್ಯ ಮತ್ತು ವಿಧಿಯ ಫಲ. ಈಗ ನಾನು ಎಲ್ಲರಿಗೂ ಹೇಳುತ್ತೇನೆ, ರಾತ್ರಿ ಶ್ಮಶಾನದ ದಾರಿಯಿಂದ ಒಬ್ಬರೇ ಹೋಗಬೇಡಿ. ಅಲ್ಲಿ ಯಾವುದೋ ಅಸಾಮಾನ್ಯ ಶಕ್ತಿಯಿದೆ, ಅದು ಕೇವಲ ದುರದೃಷ್ಟವಶಾತ್ ಅಲ್ಲಿ ಹೋಗುವವರಿಗೆ ಮಾತ್ರ ಕಾಣಿಸುತ್ತದೆ. ಈ ಅನುಭವವು ನನಗೆ ಕಲಿಸಿತು, ಭಯ ಕೇವಲ ಕಲ್ಪನೆಯಲ್ಲ, ಅದು ವಾಸ್ತವದಲ್ಲಿಯೂ ಅಸ್ತಿತ್ವದಲ್ಲಿದೆ. ಸಂಜೆಯ ವೇಳೆಗೆ ನಾನು ಹೊಲದ ಅಂಚಿನಲ್ಲಿ ನಿಂತು ಶ್ಮಶಾನದ ದಿಕ್ಕಿನತ್ತ ನೋಡಿದೆ. ಅಲ್ಲಿ ಇನ್ನೂ ಅಂಧಕಾರ ಮತ್ತು ಸೌಮ್ಯ ಮೌನ ಇತ್ತು. ಆದರೆ ಈಗ ನಾನು ಭಯದ ಜೊತೆಗೆ ಅರ್ಥವನ್ನೂ ಕಂಡುಕೊಂಡಿದ್ದೆ. ಆ ರಾತ್ರಿಯ ಭೂತದ ಅನುಭವವು ನನಗೆ ಕಲಿಸಿತು, ಕೆಲವು ಘಟನೆಗಳನ್ನು ಕಣ್ಣಿನಿಂದ ಅಲ್ಲ, ಮನಸ್ಸಿನಿಂದ ಅನುಭವಿಸಬೇಕಾಗುತ್ತದೆ. ರಾತ್ರಿಯ ಸಮಯದಲ್ಲಿ ನಾನು ಒಬ್ಬನೇ ಇದ್ದಾಗಲೂ ನನ್ನ ಮನಸ್ಸಿನಲ್ಲಿ ಆ ಕೆಂಪು ಕಣ್ಣುಗಳು ಮತ್ತು ಭಯಾನಕ ನಗು ಮತ್ತೆ ನೆನಪಾಗುತ್ತವೆ. ಆದರೆ ಈಗ ನನ್ನ ಭಯ ಸಮತೋಲನಗೊಂಡಿದೆ. ನನಗೆ ಗೊತ್ತಿದೆ, ಆ ಶಕ್ತಿ ಹಾನಿ ಮಾಡುವುದಿಲ್ಲ, ಅದು ಎಚ್ಚರಿಕೆ ನೀಡುತ್ತದೆ. ಇಂದಿಗೂ ನಾನು ಭೀತರ್ಪುರದ ನನ್ನ ಹೊಲದಲ್ಲಿ ಕೆಲಸ ಮಾಡುವಾಗ ನನ್ನ ಕಣ್ಣುಗಳು ಅಜಾಗರೂಕವಾಗಿ ಶ್ಮಶಾನದ ದಿಕ್ಕಿನತ್ತ ತಿರುಗುತ್ತವೆ. ಆ ದಾರಿ, ಅಲ್ಲಿ ನಾನು ಎತ್ತಿನ ಬಂಡಿಯೊಂದಿಗೆ ಆ ರಾತ್ರಿ ಕಳೆದಿದ್ದೆ, ಇಂದಿಗೂ ನನ್ನ ನೆನಪಿನಲ್ಲಿ ಜೀವಂತವಾಗಿದೆ. ಆ ತಣ್ಣನೆಯ ಗಾಳಿ, ಮಣ್ಣಿನ ವಾಸನೆ ಮತ್ತು ಆ ವಿಚಿತ್ರ ಶಬ್ದ ಇಂದಿಗೂ ನನ್ನ ಮನಸ್ಸಿನಲ್ಲಿ ಜೀವಂತವಾಗಿವೆ. ನಾನು ಖಚಿತವಾಗಿ ತಿಳಿದುಕೊಂಡಿದ್ದೇನೆ, ಆ ರಾತ್ರಿ ಸಂಭವಿಸಿದದ್ದು ಕೇವಲ ಭಯಾನಕ ಅನುಭವವಲ್ಲ, ಅದು ನಿಜವಾದ ವಾಸ್ತವಿಕತೆ.
ಎತ್ತುಗಳು ಈಗ ನನ್ನತ್ತ ನೋಡುತ್ತಲೇ ಶಾಂತವಾಗುತ್ತವೆ. ಆದರೆ ಅವರ ಕಣ್ಣಲ್ಲಿಯೂ ಆ ರಾತ್ರಿ ಉಂಟಾದ ಅದೇ ಭಯ ಇನ್ನೂ ಕಾಣುತ್ತದೆ. ಅವರ ಸಣ್ಣ ಕಳವಳವು ನನ್ನ ಹೃದಯದ ಬಡಿತವನ್ನು ಹೆಚ್ಚಿಸುತ್ತದೆ. ಕೆಲವೊಮ್ಮೆ ನಾನು ನನ್ನನ್ನು ತಡೆದುಕೊಳ್ಳಲಾಗದೆ ಹಿಂದೆ ತಿರುಗಿ ಆ ನಿರ್ಜನ ದಾರಿಯನ್ನು ನೋಡುತ್ತೇನೆ. ಅಲ್ಲಿ ಏನೂ ಕಾಣುವುದಿಲ್ಲ. ಆದರೆ ನನ್ನ ಮನಸ್ಸಿನಲ್ಲಿ ಇನ್ನೂ ಆ ಕೆಂಪು ಕಣ್ಣುಗಳು ಮತ್ತು ಭಯಾನಕ ನಗು ಸುತ್ತಾಡುತ್ತಿವೆ. ರಾತ್ರಿಯಲ್ಲಿ ಊರಿನಲ್ಲಿ ಮೌನ ಆವರಿಸಿದಾಗ ನನಗೆ ಆ ಶಬ್ದಗಳು ಮತ್ತೆ ಕೇಳಿಸುತ್ತವೆ. ಎತ್ತಿನ ಬಂಡಿಯ ಚಕ್ರದ ಘರ್ಷಣೆ, ಗಾಳಿಯ ಸರಸರ ಶಬ್ದ ಮತ್ತು ದೂರದ ಭಯಾನಕ ನಗು, ಇವೆಲ್ಲವೂ ನನ್ನ ಕಿವಿಗಳಲ್ಲಿ ಪ್ರತಿಧ್ವನಿಸುತ್ತವೆ. ನನಗೆ ಗೊತ್ತಿದೆ, ಅದು ಕೇವಲ ಕಲ್ಪನೆ ಅಲ್ಲ, ಆ ರಾತ್ರಿಯ ಭಯ ಮತ್ತು ಅಸಾಮಾನ್ಯ ಅನುಭವದ ನೆರಳು. ಕೆಲವೊಮ್ಮೆ ಹಾಗೆ ಅನಿಸುತ್ತದೆ, ಯಾರೋ ನನ್ನ ಬೆನ್ನ ಮೇಲೆ ಕೈಯಿಟ್ಟಂತೆ. ಆದರೆ ತಿರುಗಿ ನೋಡಿದಾಗ ಅಲ್ಲಿ ಯಾರೂ ಇರುವುದಿಲ್ಲ. ಒಮ್ಮೆ ನಾನು ಹೊಲದಿಂದ ಮನೆಗೆ ಮರಳುತ್ತಿದ್ದೆ. ರಾತ್ರಿ ಸುಮಾರು ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷ ಆಗಿತ್ತು. ಶ್ಮಶಾನದ ದಾರಿ ಕಂಡ ಕೂಡಲೇ ನನ್ನ ಕಾಲುಗಳು ನಿಂತುವು. ಎತ್ತುಗಳು ಸ್ವತಃ ವೇಗವಾಗಿ ಓಡಲಾರಂಭಿಸಿದವು. ನಾನು ಅವುಗಳನ್ನು ಶಾಂತಗೊಳಿಸಲು ಪ್ರಯತ್ನಿಸಿದೆ, ಆದರೆ ನನ್ನ ಮನಸ್ಸಿನಲ್ಲಿ ಭಯ ಮತ್ತಷ್ಟು ಆಳವಾಯಿತು. ಗಾಳಿಯಲ್ಲಿ ಅದೇ ತಣ್ಣನೆಯ ತಂಪು ಮತ್ತು ದೂರದಿಂದ ಕೇಳಿಬರುವ ಪಿಸುಗುಟ್ಟುವ ಧ್ವನಿಗಳು. ನನ್ನ ಹೃದಯದ ಬಡಿತ ಇಷ್ಟೂ ವೇಗವಾಗಿ ಹೊಡೆಯುತ್ತಿತ್ತು, ನಾನು ನನ್ನ ಉಸಿರಾಟವನ್ನೇ ಕೇಳಬಲ್ಲೆನೋ ಎಂಬಂತೆ. ಕಥೆಯ ಮುಕ್ತಾಯ. ಸ್ನೇಹಿತರೆ, ಹರ್ಭಜನ್ ಸಿಂಗ್ ಅವರ ಈ ನಿಜವಾದ ಭಯಾನಕ ಅನುಭವ ಇಲ್ಲೇ ಕೊನೆಗೊಳ್ಳುತ್ತದೆ. ಈ ಕಥೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಇಂತಹ ಇನ್ನಷ್ಟು ರೋಚಕ ಕಥೆಗಳನ್ನು ಕೇಳಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಕಥೆಯನ್ನು ಪೂರ್ಣವಾಗಿ ಕೇಳಿದ ಪ್ರತಿಯೊಬ್ಬರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. ಮತ್ತೆ ಸಿಗೋಣ.